ಧರ್ಮಸ್ಥಳದ ವಿಚಾರದಲ್ಲಿ ಪೊಲೀಸರು ಬ್ರೋಕರ್ಗಳ ತರ ಡೀಲ್ ಎತ್ಕೊಂಬರೋ ಮಟ್ಟಕ್ಕೆ ನೀನು ಸಾವಿರ ಕೋಟಿ ರೂಪಾಯಿ ಡೀಲ್ ಒಪ್ಕೊಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು, ಕಂಪ್ಲೇಂಟ್ ಕೊಡಬಾರ್ದು, ಫಾಲೋ ಅಪ್ ಮಾಡಬಾರ್ದು, ಧ್ವನಿ ಎತ್ತಬಾರ್ದು. ಈ dkshivakumar ಅವರೇ, ನಿಮ್ಮ ಹೆಸರನ್ನ ಆರ್ಡಿನರಿ ಪೊಲೀಸರು ಹೇಳೋ ಮಟ್ಟಕ್ಕೆ ನೀವು ಡೆಪ್ಯೂಟಿ ಸಿಎಂ ಆಗಿದ್ರ ಏನ್ ಹೇಳ್ಬೇಕು? ಒಬ್ಬ ಡಿ ಸಿ ಪಿನ ಬಿಟ್ಟು dkshivakumar deal ಮಾಡ್ತಾವ್ರೆ ಅಂತಂದ್ರೆ ನಿಜವಾಗ್ಲೂ ಇದು ಸರ್ಕಾರನ ಅಥವಾ ಬ್ರೋಕರೇಜ್ ಮಟ್ಟಕ್ಕೆ ಸರ್ಕಾರ ಬಂದಿದ್ಯಾ ನಮಗ್ ಗೊತ್ತಿಲ್ಲ. ನಾನೇನ ಸಿಎಂ ಆಗ್ಲಿ ನಿಮಗ್ ಗಾನ ನಾನು ಕಾನೂನು ರೀತಿ ಕ್ರಮ ತೆಗ್ದಿಲ್ಲ, ನಾನ್ ಜಗದೀಶೇ ಅಲ್ಲ. ಲಾಡಿ ಬಿಚ್ಚೋಂತವ್ರು, ಡ್ರಗ್ಸ್ ಮಾರೋಂತವ್ರು, ಆ ಕದ್ದಿರ ಚಿಂದಲ್ಲಿ ಹೆಂಡತಿಗೆ ಒಡವೆ ಮಾಡ್ಕೊಡೋಂತವ್ರು, ಕುಡಿದು ಬಿಟ್ಟು ಮೈಸೂರಲ್ಲಿ ಕ್ಲಬ್ಗಳ ಗಲಾಟೆ ಮಾಡುವಂತ ಇನ್ಸ್ಪೆಕ್ಟರ್ಗಳು ಯಾವ ಮಟ್ಟಕ್ಕೆ ಬಂದಿದೆ karnatakapolice ಇಲಾಖೆ. ಹರಾಜ್ ಹಾಕ್ಬಿಟ್ರಲ್ಲ ಎಲ್ಲ ಕೂತ್ಕೊಂಡು. ಆ ಪೊಲೀಸ್ ಯೂನಿಫಾರ್ಮು, ಆ ಪೊಲೀಸು ಡಿಪಾರ್ಟ್ಮೆಂಟು ಯಾವುದರ ಮಾನ ಮರ್ಯಾದೆ ಏನು ಉಳಿಸಿಲ್ಲ. ನಾನೇನ ಸಿಎಂ ಆಗ್ಲಿ ನಿಮಗ್ ಗಾನ ನಾನು ಕಾನೂನು ರೀತಿ ಕ್ರಮ ತೆಗ್ದಿಲ್ಲ, ನಾನ್ ಜಗದೀಶೇ ಅಲ್ಲ, ನಾನ್ ಜಗದೀಶೇ ಅಲ್ಲ. ಯಾವ ಮಟ್ಟಕ್ಕೆ ಬಂದಿದೆ ನೋಡ್ರಿ. ಧರ್ಮಸ್ಥಳದ ವಿಚಾರದಲ್ಲಿ ಪೊಲೀಸರು ಬ್ರೋಕರ್ಗಳ ತರ ಡೀಲ್ ಎತ್ಕೊಂಬರೋ ಮಟ್ಟಕ್ಕೆ ಬಂದ. ನಾನು ಕಂಪ್ಲೇಂಟ್ ಹಾಕಿ ಬಂದಿದ್ದೀನಿ ಈಗ ನಾಲ್ಕು ಕಂಪ್ಲೇಂಟು. ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ತೆಗಿ ಅಂತ dkshivakumar ಹೇಳೋನಂತೆ. ಅಲ್ಲ dkshivakumar, ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ಹಾಕಿರೋದು ನನ್ನ ಶೋಕಿಗಲ್ಲ, ಅಲ್ಲಿ ರೋಡು ಡೆಡ್ ಎಂಡ್ ಇದೆ, ಆಕ್ಸಿಡೆಂಟ್ ಆಗುತ್ತೆ ಅಂತ ಬ್ಯಾರಿಕೇಡ್ ಹಾಕಿದ್ದಾರೆ. ನನ್ಗೇನು ಬ್ಯಾರಿಕೇಡ್ ತೆಗೆದು ತೆಗೆದು ಬಿಡ್ರಿ, ನಾನ್ ಲಂಚ ಕೊಡಲ್ಲ. ಒಬ್ಬ ಇನ್ಸ್ಪೆಕ್ಟರ್, ಕೊಡಗಳಿ ಇನ್ಸ್ಪೆಕ್ಟರ್, ಅವ್ನ ಶಿಷ್ಯಂದ್ರ ಕೈಯಲ್ಲಿ, ಅವ್ನ್ ಯಾರೋ ದುಂಡಪ್ಪ ಅಂತೆ, ಒಂದು ಬ್ಯಾರಿಕೇಡ್ ಹತ್ತು ಸಾವಿರ ಲಂಚ ಎಲ್ಲಿಂದ ತರದ್ ನಾವು? ಆಮೇಲೆ ನನ್ನ ದುಡ್ಡಿದೆ ನಾನು ಕೊಡಲ್ಲ, ಯಾಕೆ ಕೊಡ್ಬೇಕು? ಮನೆ ಮುಂದೆ ಬ್ಯಾರಿಕೇಡ್ ಹಾಕಿದ್ರೆ ಕೊಡಗೇಳಿ ಪೊಲೀಸರು ಮೂವತ್ ಸಾವಿರ ರೂಪಾಯಿ ಲಂಚ ಕೇಳ್ತಾರೆ. ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದ್ ನಿಂತ್ಕೊಂಡಿದೆ? dkshivakumar ಅವರೇ, ನಿಮ್ಮ ಹೆಸರನ್ನ ಆರ್ಡಿನರಿ ಪೊಲೀಸರು ಹೇಳೋ ಮಟ್ಟಕ್ಕೆ ನೀವು ಡೆಪ್ಯೂಟಿ ಸಿಎಂ ಆಗಿದ್ರ ಏನ್ ಹೇಳ್ಬೇಕು? ಅಲ್ರಿ, ಧರ್ಮಸ್ಥಳ ಕೇಸಲ್ಲಿ ಒಬ್ಬ ವಕೀಲ ಧ್ವನಿ ಮಾಡ್ತಾರ ನನ್ನ ಮೇಲೆ ಸುಳ್ಳು ಕೇಸ್ ಹಾಕ ಹಾಕದಲ್ದಿರ ಗಡಿ ಪಾರ್ ಮಾಡ್ತೀನಿ, ರೌಡಿ ಪಟ್ಟಿ ಓಪನ್ ಮಾಡ್ತೀನಿ, ನೀನು ಸಾವಿರ ಕೋಟಿ ರೂಪಾಯಿ ಡೀಲ್ಗೆ ಒಪ್ಕೊಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು, ಕಂಪ್ಲೇಂಟ್ ಕೊಡಬಾರ್ದು, ಫಾಲೋ ಅಪ್ ಮಾಡಬಾರ್ದು, ಧ್ವನಿ ಎತ್ತಬಾರ್ದು. ಈ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಇವ್ರೇನ್ ಲೂಟಿಕೋರ್ರ, ಪೊಲೀಸ್ ಯೂನಿಫಾರ್ಮ್ ಅಲ್ಲಿರೋ ಲೂಟಿಕೋರ್ರ? ನಮಗಂತೂ ಗೊತ್ತಾಗ್ತಾ ಇಲ್ಲ. ನಾವ್ ಯಾರು ಹಣಕ್ಕೆ ಬಗ್ಗೋರಲ್ಲ. ಒಂದು ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡೊಬ್ಬ ಡಿ ಸಿ ಪಿ ನೀನು ಒಪ್ಕೊಂಡಿಲ್ಲ, ನೀನು ಧ್ವನಿ ಮಾಡೋದ್ ನಿಲ್ಸಲ್ಲ ಧರ್ಮಸ್ಥಳದ ವಿಚಾರದಲ್ಲಿ, ನಿನ್ನ ಮೇಲೆ ಇನ್ನೊಂದಷ್ಟು ಸುಳ್ಳು ಎಫ್ ಐ ಆರ್ ಹಾಕ್ತೀವಿ, ಗಡೀಪಾರ್ ಆದೇಶ ಮಾಡಿಸ್ತೀವಿ. dkshivakumar ಹೇಳಿದಾರೆ. ಅಲ್ರಿ, ನನ್ನನ್ ಗಡೀಪಾರ್ ಮಾಡಕ್ಕೆ dkshivakumar ಆದೇಶ ಯಾಕ್ರಿ ಬೇಕು? ಡಿ ಕೆ ಶಿವಕುಮಾರ್ಗೂ ಈ ಧರ್ಮಸ್ಥಳದ ವಿಚಾರಕ್ಕೂ ಏನ್ ಸಂಬಂಧ? ಏನ್ ಸಂಬಂಧ?
ಒಬ್ಬ ಡಿ ಸಿ ಪಿನ ಬಿಟ್ಟು ಡಿ ಕೆ ಶಿವಕುಮಾರ್ ಡೀಲ್ ಮಾಡ್ತಾವ್ರೆ ಅಂತಂದ್ರೆ ನಿಜವಾಗ್ಲೂ ಇದು ಸರ್ಕಾರನ ಅಥವಾ ಬ್ರೋಕರೇಜ್ ಮಟ್ಟಕ್ಕೆ ಸರ್ಕಾರ ಬಂದಿದ್ಯಾ ನಮಗ್ ಗೊತ್ತಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ನಡೆಸ್ತಾ ಇರೋದು ಸಿದ್ದರಾಮಯ್ಯ, ಆದ್ರೆ ಇದನ್ನೆಲ್ಲ ಹಾಳು ಮಾಡ್ತಾ ಇರೋದು ಒಬ್ಬ D K Shivakumar. D K ಶಿವಕುಮಾರ್ಗೆ ಏನಾದ್ರೂ ಕರ್ನಾಟಕವನ್ನ ಬರ್ಕೊಟ್ಟಿದೀವ ಕಾನೂನ ಬಿಟ್ಟು? ಧರ್ಮಸ್ಥಳದ ವಿಚಾರದಲ್ಲಿ ಸಾವಿರ ಕೋಟಿ ರೂಪಾಯಿ ಕೊಡೋನ್ ಯಾವರು ಅಂತ ಯಾರೋ ಕೊಡ್ತಾರೆ, ಅದು ನಿಮಗ್ ಬೇಡ. ಅವ್ರಿಗೆ ಬೇಕಾಗಿರೋದು ಏನು ಅಂತಂದ್ರೆ, ನಾನು ಧ್ವನಿ ಮಾಡಬಾರ್ದಂತೆ, ನಾನು ಲೆಟರ್ಗಳನ್ನ ಸುಪ್ರೀಂ ಕೋರ್ಟ್ ಬರೀಬಾರ್ದಂತೆ. ನಾನು ಹೇಳ್ದೆ, ಈಗ ಯಾವ ಕರ್ಮನ ಇವೆಲ್ಲ? ಇಲ್ಲ ಅಂದ್ರೆ ನಿಮ್ಮ ಮೇಲೆ ಫಾಲ್ಸ್ ಕೇಸ್ಗಳು ಆಲ್ರೆಡಿ ಐದು ಆರು ಫಾಲ್ಸ್ ಕೇಸ್ ಹಾಕಿದ್ದಾರೆ. ಈಗ ಗಡೀಪಾರ ಅಂತೆ, ಯಾವನ್ ಕೇರ್ ಮಾಡ್ತಾನೆ ಇವ್ರಿಗೆಲ್ಲ? ಅಲ್ಲ, ಒಂದು ಸಾವಿರ ಕೋಟಿ ರೂಪಾಯಿ ಡೀಲ್ ಮಾತಾಡ್ಕೊಂಡ್ ಬಂದಿರೋ D C P north East, ಅವನ ಮೇಲೆ ಕಂಪ್ಲೇಂಟ್ ಹಾಕಿದ್ದೀನಿ ಈಗ. ಅವನ ಮೇಲೆ ಮುತ್ತುರಾಜು, ಕೊಡಗೇಳಿ ಇನ್ಸ್ಪೆಕ್ಟರ್ ಮುತ್ತುರಾಜು. ಅಲ್ರಿ, ಈ ಪೊಲೀಸರು ನಾನ್ ಕೇಳಿದ್ರೆ ಯಾರಪ್ಪ ಲಿಂಗು ಅಂತಂದ್ರೆ ಅವನು ಎಸ್ ಐ ಟಿ ನಲ್ಲಿ ಮಂಜುನಾಥ್ ಇನ್ಸ್ಪೆಕ್ಟರ್ ಡಿವೈಎಸ್ ಪಿ ಅಲ್ವಾ, ಅವ್ರದ್ದು ಇವ್ರದ್ದು ಲಿಂಕ್ ಅಂತೆ. ಸಾವಿರ ಕೋಟಿ ರೂಪಾಯಿ ಡೀಲ್ ಅನ್ನು ಫಿಕ್ಸ್ ಮಾಡ್ಕೊಂಡು ನನ್ನನ್ನ ಬಾಯಿ ಮುಚ್ಚಕ್ಕೆ ಇಲ್ಲ ಅಂತಂದ್ರೆ ನಮ್ಮನ್ನ ಗಡೀಪಾರ್ ಮಾಡೋದಂತೆ. ಯಾರೋ ಇವೆಲ್ಲ ಮಾಡಿಸ್ತಾ ಇರೋದಂದ್ರೆ ಡಿ ಕೆ ಶಿವಕುಮಾರ್ ಪೋಸ್ಟ್ ಮಾಡಿಸ್ಕೊಟ್ಟಿದ್ದು ಅಂತ ಹೇಳ್ತಾರೆ. ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಒಬ್ಬ ಡಿ ಸಿ ಪಿ ನಿಮ್ಮ ಹೆಸರು ಹೇಳ್ತಾನೆ. ನಿಜನಾ ಸುಳ್ಳ ನೀವೇ ಹೇಳ್ಬೇಕಾಗಿದೆ, ನಿಜನಾ ಸುಳ್ಳ ನೀವೇ ಹೇಳ್ಬೇಕಾಗಿದೆ. ಒಬ್ಬ ಕೊಡಗೇಳಿ ಇನ್ಸ್ಪೆಕ್ಟರ್ ಸಾವಿರ ಕೋಟಿ ರೂಪಾಯಿ ಡೀಲ್, ನಮ್ದು ಗನ್ ರಿಲೀಸ್ ಮಾಡು ಅಂತಂದ್ರೆ ಹತ್ತು ಲಕ್ಷ ಕೇಳ್ತಾನೆ. ನಮ್ಮ ಗನ್ ಮ್ಯಾನ್ ಗನ್ ರಿಲೀಸ್ ಮಾಡಕ್ಕೆ ಹತ್ತು ಲಕ್ಷ. D C P north East direct link ಧರ್ಮಸ್ಥಳಕ್ಕೆ ಒಂದು ಸಾವಿರ ಕೋಟಿ ಡೀಲ್ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದಾನೆ. ಏನ್ ಹೇಳ್ಬೇಕು ನಾವು? ಎಲ್ಲಿಗೆ ಬಂತು, ಯಾರಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. Today we are filing we are filing a complaint ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಡಿ ಪಿ ಆರ್ಗೆ. ಇವ್ರ ಮೇಲೆ ಕೊಟ್ಟಿರೋ ಕಂಪ್ಲೇಂಟ್ ಅನ್ನ ಸರ್ವಿಸ್ ರೆಕಾರ್ಡ್ ಅಲ್ಲಿ ಮೆನ್ಷನ್ ಮಾಡಕ್ಕೆ we are written a complaint to D P R. ಮುಖ್ಯಮಂತ್ರಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮತ್ತೆ ಕರ್ನಾಟಕದ ಡಿಜಿಪಿ ಐಜಿಪಿ ಸಲೀಂ ಅವ್ರಿಗೆ, ಅವ್ರ ಡಿಪಾರ್ಟ್ಮೆಂಟ್ ಅವರು ಬ್ರೋಕರ್ ಕೆಲಸಕ್ಕೆ ಇಳಿದಿದ್ದಾರೆ. ಧರ್ಮಸ್ಥಳದ ವಿಚಾರದಲ್ಲಿ ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬಂದಿದ್ದಾನೆ ಒಬ್ಬ D C P north East. ನಾನು ಒಪ್ಕೊಂಡಿಲ್ಲ ಅಂತಂದ್ರೆ ರೌಡಿ ಪಟ್ಟಿ ಅಂತೆ. ಅಲ್ರಿ, ಒಬ್ಬ ಅಡ್ವೊಕೇಟ್ ಮೇಲೆ ರೌಡಿ ಪಟ್ಟಿ, ಗಡೀಪಾರು, ಸುಳ್ಳು ಕೇಸು. ಏನು ನಾವೇನ್ ಮೊದಲನೇ ಬಾರಿ ಈ ಹೋರಾಟ ನೋಡಿದೀವಾ? ನಾವೇನ್ ಮೊದಲನೇ ಬಾರಿ ಈ ಹೋರಾಟ ನೋಡಿಲ್ಲ. ಇಪ್ಪತ್ತೈದು ವರ್ಷದ ಹೋರಾಟದಲ್ಲಿ ಇಂಥ ಕುನ್ನಿ ಮರಿಗಳನ್ನ ಎಷ್ಟು ನಾನು ನಾನ್ ನೋಡಿರ್ಬೋದು, ಇಂಥ ನರಿಗಳನ್ನ ಎಷ್ಟು ನೋಡಿರ್ಬೋದು. ಒಂದು ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬಂದ್ರೆ ಒಬ್ಬ I P S officer, so called I P S officer ವೇಷದಲ್ಲಿರೋ ಒಬ್ಬ ಬ್ರೋಕರ್, ಅವನ ಮೇಲೆ ಇವಾಗ ಕಂಪ್ಲೇಂಟ್ ಹಾಕಿದ್ದೀನಿ. ಗನ್ ರಿಲೀಸ್ಗೆ ನಮ್ಮ ಮನೆ ಮುಂದೆ ಬ್ಯಾರಿಕೇಡ್ ಹಾಕಿದ್ರೆ ಬ್ಯಾರಿಕೇಡ್ಗೆ ಹತ್ತು ಸಾವಿರ ರೂಪಾಯಿ ಲಂಚ ಕೇಳ್ತಾರೆ. ಬ್ಯಾರಿಕೇಡ್ಸ್ ತೆಗೆದು ಬಿಟ್ಟಿದ್ದ ಅವನು. ನಿನ್ನೆ ಮಧ್ಯಾಹ್ನ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ದುಂಡಪ್ಪ ಬ್ಯಾರಿಕೇಡ್ಗಳನ್ನ ತೆಗೆದುಬಿಟ್ಟು ನಮ್ಮನೆ ಮುಂದೆ ಟ್ರಾಫಿಕ್ ಜಾಸ್ತಿ ಮತ್ತೆ ಡೆಡ್ ಎಂಡ್ ರೋಡ್ ಇದೆ, ಜನ ಬಂದು ಹಾರನ್ ಹೊಡಿತಾರೆ ಅಂತ ಟ್ರಾಫಿಕ್ ಅವರು ಮೂರು ಬ್ಯಾರಿಕೇಡ್ ಹಾಕಿದ್ರೆ ಬ್ಯಾರಿಕೇಡ್ ಅನ್ನ ತೆಗೆದುಬಿಟ್ಟು ಒಂದು ಬ್ಯಾರಿಕೇಡ್ಗೆ ಹತ್ತು ಸಾವಿರ ರೂಪಾಯಿ ಲಂಚ ಕೊಡ್ಬೇಕಂತೆ. ತಿಂಗಳಿಗೆ ಮೂವತ್ ಸಾವಿರ ಬ್ಯಾರಿಕೇಡ್ ಇಂದ ಲಂಚ. ಗನ್ ಗನ್ ರಿಲೀಸ್ ಮಾಡಕ್ಕೆ ಹತ್ತು ಲಕ್ಷ ಲಂಚ. ಹದಿನೈದು ದಿವಸ ಆಯ್ತು ಆ ಜಡ್ಜ್ ಅವರು ಆ ಆದೇಶ ಮಾಡಿ ಇದುವರೆಗೂ ನಮ್ಮ ಆ, ನಮ್ಮ ಗನ್ಮೆನ್ ಗನ್ ರಿಲೀಸ್ ಮಾಡಿಲ್ಲ. ಹತ್ತು ಲಕ್ಷ ಲಂಚ ಕೇಳ್ತಾನೆ ಆ ಲಕ್ಷ್ಮೀಕಾಂತ್, ದುಂಡಪ್ಪ, ಅನಿಲು ಎಲ್ಲ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಜೊತೆಯಲ್ಲಿ ಆ ಇನ್ಸ್ಪೆಕ್ಟ್ರು. ಯಾವ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದು ನಿಂತ್ಕೊಂಡಿದೆ. ಧರ್ಮಸ್ಥಳದ ವಿಚಾರದಲ್ಲಿ ನಾನು ಮಾಧ್ಯಮಕ್ಕೆ ಮಾತಾಡಬಾರ್ದಂತೆ, ಆ ಧರ್ಮಸ್ಥಳ ವಿಚಾರದಲ್ಲಿ ನಾನು ಕಂಪ್ಲೇಂಟ್ಗಳನ್ನ ಬರೀಬಾರ್ದಂತೆ, ಧರ್ಮಸ್ಥಳದ ವಿಚಾರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದಂತೆ. ಮಾತಾಡ ಯಾಕೆ ಮಾತಾಡಬಾರ್ದು ಅಂದ್ರೆ ಸಾವಿರ ಕೋಟಿ ರೂಪಾಯಿ ಡೀಲ್ ಯಾರೋ ಎತ್ಕೊಂಡ್ ಬಂದವ್ರೆ, ನನಗ್ ಬೇಡ ಅಂದೆ. ನನಗ್ ಬೇಡ ಅಂತಂದ್ರೆ ಇವ್ರೇನ್ ಅನ್ಬೇಕು ಈ ಪೊಲೀಸರು, ನಮಗ್ ಬೇಕು, ನೀವು ಮಾತಾಡಬಾರ್ದು. ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಬಂದಿದೆ ಅಂತಂದ್ರೆ ಒಬ್ಬ D C P D K Shivakumar ಹೆಸರು ಹೇಳ್ತಾನೆ. ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ಹೆಸರನ್ನ ಆರ್ಡಿನರಿ ಪೊಲೀಸರು ಹೇಳೋ ಮಟ್ಟಕ್ಕೆ ನೀವು ಡೆಪ್ಯೂಟಿ ಸಿಎಂ ಆಗಿದ್ರ ಏನ್ ಹೇಳ್ಬೇಕು ಅಲ್ರಿ? ಧರ್ಮಸ್ಥಳ ಕೇಸಲ್ಲಿ ಒಬ್ಬ ವಕೀಲ ಧ್ವನಿ ಮಾಡ್ತಾರ ನನ್ನ ಮೇಲೆ ಸುಳ್ಳು ಕೇಸ್ ಹಾಕ ಹಾಕದಲ್ದಿರ ಗಡಿ ಪಾರ್ ಮಾಡ್ತೀನಿ, ರೌಡಿ ಪಟ್ಟಿ ಓಪನ್ ಮಾಡ್ತೀನಿ, ನೀನು ಸಾವಿರ ಕೋಟಿ ರೂಪಾಯಿ ಡೀಲ್ ಒಪ್ಕೊಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಬಾರ್ದು, ಕಂಪ್ಲೇಂಟ್ ಕೊಡಬಾರ್ದು, ಫಾಲೋ ಅಪ್ ಮಾಡಬಾರ್ದು, ಧ್ವನಿ ಎತ್ತಬಾರ್ದು. ಈ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಆ, ಇವ್ರೇನ್ ಲೂಟಿಕೋರ್ರ, ಪೊಲೀಸ್ ಯೂನಿಫಾರ್ಮ್ ಅಲ್ಲಿರೋ ಲೂಟಿಕೋರ್ರ? ನಮಗಂತೂ ಗೊತ್ತಾಗ್ತಾ ಇಲ್ಲ. ಕೋಟಿಗೆ ಬೆಲೆನೇ ಇಲ್ಲ. ಒಂದು ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡೊಬ್ಬ ಡಿ ಸಿ ಪಿ ನೀನು ಒಪ್ಕೊಂಡಿಲ್ಲ, ನೀನು ಧ್ವನಿ ಮಾಡೋದ್ ನಿಲ್ಸಲ್ಲ ಆ, ಧರ್ಮಸ್ಥಳದ ವಿಚಾರದಲ್ಲಿ, ನಿನ್ನ ಮೇಲೆ ಇನ್ನೊಂದಷ್ಟು ಸುಳ್ಳು ಎಫ್ I R ಹಾಕ್ತೀವಿ, ಗಡೀಪಾರ್ ಆದೇಶ ಮಾಡಿಸ್ತೀವಿ. ಡಿ ಕೆ ಶಿವಕುಮಾರ್ ಹೇಳಿದಾರೆ ಅಲ್ರಿ, ನನ್ನನ್ ಗಡೀಪಾರ್ ಮಾಡಕ್ಕೆ ಡಿ ಕೆ ಶಿವಕುಮಾರ್ ಆದೇಶ ಯಾಕ್ರಿ ಬೇಕು? ಡಿ ಕೆ ಶಿವಕುಮಾರ್ಗೂ ಈ ಧರ್ಮಸ್ಥಳದ ವಿಚಾರಕ್ಕೂ ಏನ್ ಸಂಬಂಧ? ಏನ್ ಸಂಬಂಧ? ಒಬ್ಬ ಡಿ ಸಿ ಪಿನ ಬಿಟ್ಟು ಡಿ ಕೆ ಶಿವಕುಮಾರ್ ಡೀಲ್ ಮಾಡ್ತಾವ್ರೆ ಅಂತಂದ್ರೆ ನಿಜವಾಗ್ಲೂ ಇದು ಸರ್ಕಾರನ ಅಥವಾ ಬ್ರೋಕರೇಜ್ ಮಟ್ಟಕ್ಕೆ ಸರ್ಕಾರ ಬಂದಿದ್ಯಾ ನಮಗ್ ಗೊತ್ತಿಲ್ಲ. ನಾನ್ ನಿನ್ನೆನೆ ಹೇಳಿದ್ದೀನಿ, ಕರ್ನಾಟಕ ರಾಜ್ಯ ಸರ್ಕಾರ ನಡೆಸ್ತಾ ಇರೋದು ಆ, ಸಿದ್ದರಾಮಯ್ಯ, ಆದ್ರೆ ಇದನ್ನೆಲ್ಲ ಹಾಳು ಮಾಡ್ತಾ ಇರೋದು ಒಬ್ಬ ಡಿ ಕೆ ಶಿವಕುಮಾರ್. ಕರ್ನಾಟಕ ರಾಜ್ಯದ ಡಿಜಿಪಿ, ಐಜಿಪಿ ಅವರೇ, ಒಬ್ಬ I P S ಧರ್ಮಸ್ಥಳದ ವಿಚಾರದಲ್ಲಿ ಸಾವಿರ ಕೋಟಿ ರೂಪಾಯಿ ಡೀಲ್ ಎತ್ಕೊಂಡ್ ಬರ್ತಾನೆ, ನನಗೆ ಧಮಕಿ ಹಾಕ್ತಾನೆ, ನಾನು ಒಪ್ಕೊಂಡಿಲ್ಲ ಅಂತಂದ್ರೆ ಗಡಿಪಾರ್ ಮಾಡಿಸ್ತೀನಿ ಡಿ ಕೆ ಶಿವಕುಮಾರ್ಗೆ ಹೇಳಿ. ಏನ್ ಡಿ ಕೆ ಶಿವಕುಮಾರ್ಗೆ ಏನಾದ್ರೂ ಕರ್ನಾಟಕವನ್ನ ಬರ್ಕೊಟ್ಟಿದೀವಾ ಕಾನೂನ ಬಿಟ್ಟು? ದೇಶದಲ್ಲಿ ರಾಜ್ಯದಲ್ಲಿ ಸಂವಿಧಾನ ಬದುಕಿದ್ಯಾ, ಸತ್ತೋಗಿದ್ಯಾ?
ಹಂಗಾರೆ ಸತ್ತೋಗಿರೋರ ಪರವಾಗಿ, ಅನ್ಯಾಯ ಆಗಿರೋರ ಪರವಾಗಿ ಧ್ವನಿ ಒಬ್ಬ ವಕೀಲ ಮಾಡ್ತಾನೆ ಅಂತಂದ್ರೆ ನೀವುಗಳು ಗಡೀಪಾರ್ ಅಂತೀರಾ? ಮಹೇಶ್ ತಿಮರೋಡಿ ತರ ಗಡೀಪಾರ್. ಏ, ಆ ಗಡೀಪಾರ್ಗೆ ಸ್ಟೇ ಕೊಟ್ಟವ್ರೆ, ಗಡೀಪಾರ್ಗೆ ಸ್ಟೇ ಕೊಟ್ಟವ್ರೆ. ನೀವು ನೀವು ಏನ್ ಮಾಡಕ್ಕೆ? ಆ ಎರಡು ಕೆಜಿ ಚಿನ್ನನ ಹೆಂಡತಿಗೆ ಒಡವೆ ಮಾಡ್ಕೊಡೋ ಅಂತ ಇಲಾಖೆನಲ್ಲಿ ಇರುವಂತ ಆ ಗಲೀಜ್ ಪೊಲೀಸರು ಇವರು. ಏನ್ ಹೇಳ್ಬೇಕು ಇವ್ರಿಗೆ?